ಸ್ನೇಹಿತರೆ ನಮಸ್ಕಾರ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. GST, GST, GST. ಕಳೆದ ಕೆಲವು ತಿಂಗಳಿಂದ ರಾಜ್ಯದಲ್ಲಿ ಈ GST ತೀರಾ ಸದ್ದು ಮಾಡ್ತಿದೆ. ಮೊದಲು ಹೆಚ್ಚಿನ UPI ವ್ಯವಹಾರ ನಡೆಸಿದ್ದ ಸಾವಿರಾರು ವ್ಯಾಪಾರಿಗಳಿಗೆ ಒಮ್ಮಿಂದೊಮ್ಮೆಗೆ ಲಕ್ಷ ಲಕ್ಷಗಳ GST notice ಬಂತು. ಅದರಿಂದ UPI ವಹಿವಾಟುಗಳ ವಿರುದ್ಧ ಬಹಿಷ್ಕಾರ ಶುರುವಾಯಿತು. GST ನೋಟಿಸ್ಗೆ ಅಂಜಿ ವ್ಯಾಪಾರಿಗಳು ಮತ್ತೆ ಕ್ಯಾಶ್ ವ್ಯವಹಾರಗಳ ಕಡೆ ಮುಖ ಮಾಡಿದ್ರು. ಈಗ ಖುದ್ದು CM Siddaramaiah GST notice ಬಂದಿದ್ರು ಬಾಕಿ ವಸೂಲಿ ಮಾಡಲ್ಲ ಅಂದಿರೋದಕ್ಕೆ ಪರಿಸ್ಥಿತಿ ತಕ್ಕ ಮಟ್ಟಿಗೆ ತಣ್ಣಗಾಗಿದೆ. ಸಾಕಷ್ಟು ಗೊಂದಲಗಳಿಗೆ ತೆರೆ ಬಿದ್ದಿದೆ. ಇಂಥ ಸಂದರ್ಭದಲ್ಲೇ ಕಳೆದ ವಾರ ಈ GSTಗೆ ಸಂಬಂಧಿಸಿದಂತೆ ನಡೆದಿರುವ ಮಹತ್ವದ ಬೆಳವಣಿಗೆಯ ಬಗ್ಗೆ ನಿಮಗೆ ಗೊತ್ತಿರಬೇಕು. ಇಂತಹ ಸಂದರ್ಭದಲ್ಲಿ ಕಳೆದ ವಾರ ಈ GSTಗೆ ಸಂಬಂಧಿಸಿದಂತೆ ನಡೆದಿರುವ ಮಹತ್ವದ ಬೆಳವಣಿಗೆ ಬಗ್ಗೆ ನೀವು ತಿಳಿದುಕೊಳ್ಳಲೇಬೇಕು. ಕೇಂದ್ರ ಸರ್ಕಾರ GSTಗೆ ಮೇಜರ್ ಆಪರೇಷನ್ ಮಾಡೋದಕ್ಕೆ ಹೊರಟಿದೆ. 2017ರಲ್ಲಿ GST ಜಾರಿಯಾದ ನಂತರ ಇದು ಮೊದಲ ಮೇಜರ್ ಆಪರೇಷನ್. ಪ್ರತಿಯೊಬ್ಬ ಗ್ರಾಹಕ, ಪ್ರತಿಯೊಬ್ಬ ವ್ಯಾಪಾರಿಗೂ ಗೊತ್ತಿರಲೇಬೇಕಾದ ಈ ವಿಚಾರವನ್ನ ತಿಳಿದುಕೊಳ್ತಾ ಹೋಗೋಣ ಬನ್ನಿ. GST ಅಥವಾ ಗೂಡ್ಸ್ ಅಂಡ್ ಸರ್ವಿಸಸ್ ಟ್ಯಾಕ್ಸ್ ಒಂದು ದೇಶ ಒಂದು ಟ್ಯಾಕ್ಸ್ ಪರಿಕಲ್ಪನೆ ಅಡಿಯಲ್ಲಿ ಬಂದ ಏಕೈಕ ಪರೋಕ್ಷ ತೆರಿಗೆ ವ್ಯವಸ್ಥೆ ಅಥವಾ ಸಿಂಗಲ್ ಇಂಡೈರೆಕ್ಟ್ ಟ್ಯಾಕ್ಸ್ ಸಿಸ್ಟಮ್. ಈ ವರ್ಷ ಜುಲೈ ಆರಂಭದಲ್ಲೇ ಈ GSTಗೆ 8 ವರ್ಷ ತುಂಬಿದೆ. ಆದರೆ ಈ 8 ವರ್ಷಗಳಲ್ಲೇ ಮೊದಲ ಬಾರಿಗೆ GSTಯಲ್ಲಿ ದೊಡ್ಡ ಬದಲಾವಣೆಗಳನ್ನ ಮಾಡುವ ಸುಳಿವನ್ನ ಕೇಂದ್ರ ಸರ್ಕಾರ ಕೊಟ್ಟಿದೆ. GSTಯ 12% ಸ್ಲ್ಯಾಬ್ ಅನ್ನ ಸಂಪೂರ್ಣವಾಗಿ ತೆಗೆಯಲು ಮುಂದಾಗಿರುವ ವಿಚಾರವನ್ನ ಎಕನಾಮಿಕ್ಸ್ ಟೈಮ್ಸ್ ವರದಿ ಮಾಡಿದೆ. ಖುದ್ದು ಪ್ರಧಾನಮಂತ್ರಿಗಳ ಕಚೇರಿ GSTಯ ಈ ಬದಲಾವಣೆಗೆ ತಾತ್ವಿಕ ಅನುಮೋದನೆ ಕೊಟ್ಟಿರುವುದಾಗಿ ಎಕನಾಮಿಕ್ಸ್ ಟೈಮ್ಸ್ ವರದಿ ಮಾಡಿದೆ. ಸಂಸತ್ತಿನಲ್ಲಿ ಈಗ ಮುಂಗಾರು ಅಧಿವೇಶನ ನಡೀತಾ ಇದೆ. ಅಧಿವೇಶನ ಮುಗ್ದ ನಂತರ ಆಗಸ್ಟ್ನಲ್ಲಿ GST council meeting ಕೂಡ ನಡೆಯಲಿದೆ. GSTಗೆ ಸಂಬಂಧಿಸಿದ ಎಲ್ಲಾ ನಿರ್ಧಾರಗಳನ್ನ ತೆಗೆದುಕೊಳ್ಳೋದು ಇದೇ ಕೌನ್ಸಿಲ್. ಇದರಲ್ಲಿ GSTಯ ಹೊಸ ಬದಲಾವಣೆಗಳ ಪ್ರಸ್ತಾವನೆ ಮಂಡನೆಯಾಗಲಿರುವ ವಿಚಾರ ಬಯಲಾಗಿದೆ. ಈ ಬದಲಾವಣೆಗಳನ್ನ ಒಂದೊಂದಾಗಿಯೇ ನೋಡ್ತಾ ಹೋಗೋಣ. ಸ್ನೇಹಿತರೆ, ಈ ಬದಲಾವಣೆಗಳನ್ನ ಅರ್ಥ ಮಾಡಿಕೊಳ್ಳೋದಕ್ಕೆ ನಿಮ್ಗೆ GST ಸ್ಲ್ಯಾಬ್ಗಳ ಬಗ್ಗೆ ಚೂರು ಮಾಹಿತಿ ಇರಬೇಕು. ಅವುಗಳನ್ನ ಮೊದಲು ನೋಡ್ಕೊಂಡು ಬರೋಣ. ಸ್ನೇಹಿತರೆ, ಒಂದು ದೇಶದಲ್ಲಿ 100 ವಸ್ತು ಉತ್ಪಾದನೆ ಆಗ್ತಿದೆ ಅಂದ್ರೆ ಎಲ್ಲದಕ್ಕೂ ಒಂದೇ ರೀತಿ GST ಹಾಕೋದಿಲ್ಲ ಅಥವಾ ಒಂದೇ ರೀತಿ GSTಯನ್ನ ಹಾಕೋದಕ್ಕೆ ಬರೋದಿಲ್ಲ. ಯಾಕಂದ್ರೆ ಅವುಗಳಲ್ಲಿ ಕೆಲವು ಅಗತ್ಯ ವಸ್ತುಗಳು ಇರ್ತಾವೆ, ಲಕ್ಸುರಿ ವಸ್ತುಗಳು ಇರ್ತಾವೆ. ಹಾಗಾಗಿ ಬೇರೆ ಬೇರೆ ಪರ್ಸೆಂಟೇಜ್ ನ ಸ್ಲ್ಯಾಬ್ಗಳನ್ನ ಮಾಡ್ಕೊಂಡು ಆ ಸ್ಲ್ಯಾಬ್ಗಳಿಗೆ ವಸ್ತುಗಳನ್ನ ಸೇರಿಸಲಾಗಿದೆ. ಆ ರೀತಿ 0% ಅಥವಾ ನಿಲ್, 5%, 12%, 18% ಹಾಗೂ 28% GST ಸ್ಲ್ಯಾಬ್ಗಳಿವೆ. ಹಾಲು, ಹಣ್ಣು, ಆಸ್ಪತ್ರೆ ಖರ್ಚುಗಳಂತ ಅಗತ್ಯ ಖರ್ಚುಗಳಿಗೆ GST 0.
ಅವುಗಳನ್ನ ಬಿಟ್ಟು ತೀರಾ ಅಗತ್ಯವಲ್ಲದ 100 ವಸ್ತುಗಳಿವೆ ಅಂತ ಇಟ್ಕೊಳ್ಳಿ. ಆ ಪೈಕಿ 21 ಐಟಮ್ಗೆ 5% ಸ್ಲ್ಯಾಬ್ ಇರುತ್ತೆ. ಅಂದ್ರೆ ಅದಕ್ಕೆ 5% GST ಬೀಳುತ್ತೆ. ಅದೇ ರೀತಿ 19 ಐಟಮ್ 12% ಸ್ಲ್ಯಾಬ್ನಲ್ಲಿದೆ. 18% ಸ್ಲ್ಯಾಬ್ನಲ್ಲಿ ಅತಿ ಹೆಚ್ಚು 44 ವಸ್ತುಗಳಿವೆ. 28% ಸ್ಲ್ಯಾಬ್ನಲ್ಲಿ ಕೇವಲ 3 ಅಥವಾ 3% ಐಟಂಗಳಿವೆ. ಇವು ಕಾಸ್ಟ್ಲಿ ಕಾರು, ಏರ್ ಕಂಡೀಷನರ್, ಸಿಗರೆಟ್ನಂತಹ ಲಕ್ಸುರಿ ಐಟಂಗಳು. ಈಗ ಈ 28% ಸ್ಲ್ಯಾಬ್ಗೂ ಬದಲಾವಣೆ ತರುವ ಪ್ಲಾನ್ ಇದೆ. ಅದರ ಬಗ್ಗೆ ಮುಂದೆ ನೋಡೋಣ. ಸದ್ಯ ಮೇಜರ್ ಬದಲಾವಣೆ ಅಂದ್ರೆ 12% ಸ್ಲ್ಯಾಬ್ ಅನ್ನ ಕಂಪ್ಲೀಟ್ ಆಗಿ ತೆಗೆದುಹಾಕ್ತಿರೋದು. ಅಲ್ಲದೆ ಅದರಲ್ಲಿರುವ 19 ವಸ್ತುಗಳನ್ನ ಅಥವಾ 19% ವಸ್ತುಗಳನ್ನ 5% ಹಾಗೂ 18% ಸ್ಲ್ಯಾಬ್ಗಳಿಗೆ ಶಿಫ್ಟ್ ಮಾಡೋದಕ್ಕೆ ಸರ್ಕಾರ ಪ್ಲಾನ್ ಮಾಡ್ತಿರೋದನ್ನ ಎಕನಾಮಿಕ್ಸ್ ಟೈಮ್ಸ್ ವರದಿ ಮಾಡಿದೆ. ಈ 12% ಸ್ಲ್ಯಾಬ್ಗಳಲ್ಲಿ ಯಾವ್ಯಾವ ವಸ್ತುಗಳಿದ್ವು ಅಂತ ನೋಡೋದಾದ್ರೆ, ಪ್ಯಾಕ್ ಮಾಡಿದ ಆಹಾರ, ಮೊಬೈಲ್ ಫೋನ್ಗಳು, ಫರ್ನಿಚರ್, ಛತ್ರಿ, ಹೊಲಿಗೆ ಯಂತ್ರಗಳು, PVC pipe, ceramic tiles, hotel room ಇವುಗಳೆಲ್ಲ ಇನ್ನು ಮುಂದೆ 5% ಅಥವಾ 18% GST ಸ್ಲ್ಯಾಬ್ಗೆ ಶಿಫ್ಟ್ ಆಗುವಂತ ಸಾಧ್ಯತೆ ಇದೆ. ಯಾವ ವಸ್ತು ಯಾವ ಸ್ಲ್ಯಾಬ್ಗೆ ಮೂವ್ ಆಗಬಹುದು ಅನ್ನುವ ಮಾಹಿತಿಯನ್ನ ಮುಂದಿನ ವರದಿಗಳಲ್ಲಿ ನಿಮಗೆ ಕೊಡ್ತಾ ಹೋಗ್ತೀವಿ. ಸದ್ಯಕ್ಕೆ ನಾವು ಹೇಳಿದ ಈ ವಸ್ತುಗಳ ಬೆಲೆ ಜಾಸ್ತಿನೂ ಆಗಬಹುದು, ಕಮ್ಮಿನೂ ಆಗಬಹುದು. 5% ಸ್ಲ್ಯಾಬ್ಗೆ ಶಿಫ್ಟ್ ಆದ್ರೆ ಕಡಿಮೆ ಆಗುತ್ತೆ, 18% ಸ್ಲ್ಯಾಬ್ಗೆ ಶಿಫ್ಟ್ ಆದ್ರೆ ಜಾಸ್ತಿ ಆಗುತ್ತೆ. ಇದು GST ಸುಧಾರಣೆ ಮಾಡುವ ಪ್ರಯತ್ನ ಆಗಿರೋದ್ರಿಂದ ಬೆಲೆ ಕಡಿಮೆ ಆಗುವ ಸಾಧ್ಯತೆಯೇ ಹೆಚ್ಚು. ಆದರೆ ಕೇಂದ್ರ ಇದ್ದಕ್ಕಿದ್ದಂತೆ ಈ 12% ಸ್ಲ್ಯಾಬ್ಗೆ ಮಂಗಳ ಹಾಡುವ ಯೋಚನೆ ಮಾಡ್ತಿರೋದ್ ಯಾಕೆ ಅನ್ನೋದು ದೊಡ್ಡ ಪ್ರಶ್ನೆ. ಇದಕ್ಕೆ ಕಾರಣಗಳನ್ನ ಮುಂದೆ ಹೇಳ್ತೀವಿ. ಅದಕ್ಕೂ ಮುಂಚೆ ಇನ್ನೊಂದಿಷ್ಟು ಉದ್ದೇಶಿತ ಸುಧಾರಣೆಗಳ ಬಗ್ಗೆ ನೋಡೋಣ. ಕೇಂದ್ರ ಸರ್ಕಾರ ಲಕ್ಸುರಿ ವಸ್ತುಗಳಿಗೆ ಕಾಂಪನ್ಸೇಷನ್ ಸೆಸ್ ಹಾಕೋದಕ್ಕೆ ಹೊರಟಿದೆ. ಕಾಂಪನ್ಸೇಷನ್ ಸೆಸ್ ಅಂದ್ರೆ ಪರಿಹಾರ ತೆರಿಗೆ. ವಾಹನಗಳು, ಸಿಗರೇಟ್ ಮುಂತಾದ ಲಕ್ಸುರಿ ಐಟಂಗಳಿಗೆ ಅಥವಾ 28% GST ಸ್ಲ್ಯಾಬ್ನಲ್ಲಿರುವ ವಸ್ತುಗಳ ಮೇಲೆ ಈ ಸೆಸ್ ಜಾರಿಯಾಗುವ ಸಾಧ್ಯತೆ ಇದೆ. ಕಾರಣ ಏನು? ಇಲ್ಲಿ ಪರಿಹಾರ ತೆರಿಗೆ ಅಂದ್ರೆ ಏನು? ಇದು ಯಾವುದಕ್ಕೆ ಪರಿಹಾರ ಅನ್ನುವ ಪ್ರಶ್ನೆ ನಿಮ್ಗೆ ಬಂದಿರಬಹುದು. ವಾಹನ, ಸಿಗರೇಟ್ ಅಂತಹ ಲಕ್ಸುರಿ ಐಟಂಗಳ ತಯಾರಿಕೆಯಲ್ಲೂ ಪರಿಸರಕ್ಕೆ ಹಾನಿಯಾಗುತ್ತೆ. ಅವು ತಯಾರಾದ್ಮೇಲೆ ಬಳಕೆ ಆದಾಗ್ಲೂ ಪರಿಸರ ಹಾಗೂ ಜೀವಿಗಳ ದೇಹಕ್ಕೆ ಹಾನಿಯಾಗುತ್ತೆ. ಇದೇ ಕಾರಣಕ್ಕೆ ಇವುಗಳನ್ನ ಸಿನ್ ಗೂಡ್ಸ್ ಅಥವಾ ಪಾಪದ ಸರಕುಗಳು ಅಂತಲೇ ಕರೀತಾರೆ. ಆ ಪಾಪದ ಪರಿಹಾರಕ್ಕೆ ಕಾಂಪನ್ಸೇಷನ್ ಸೆಸ್ ಬರುವ ಸಾಧ್ಯತೆ ಇದೆ. ಸೊ ಇನ್ ಮುಂದೆ ಸಿಗರೇಟ್ ಶ್ವಾಸಕೋಶ ಸುಡೋದರ ಜೊತೆಗೆ ಜೇಬನ್ನ ಕೂಡ ಸುಡುತ್ತೆ. ಈ ಮುಂಚೆನೋ ಸುಡ್ತಿತ್ತು, ಆದ್ರೆ ಇನ್ ಮುಂದೆ ಸ್ವಲ್ಪ ಆಳಕ್ಕೆ ಸುಡುವ ಚಾನ್ಸ್ ಇದೆ. ಈ ಸೆಸ್ ಜಾರಿ ಆಗ್ತಿರೋದಕ್ಕೆ ಮುಖ್ಯ ಕಾರಣ GST ಜಾರಿಯಾದ ಮೊದಲ 5 ವರ್ಷಗಳಲ್ಲಿ ರಾಜ್ಯಗಳಿಗೆ ಉಂಟಾಗಿರುವ ಆದಾಯದ ನಷ್ಟ.
ಆ ಅವಧಿಯಲ್ಲಿ ರಾಜ್ಯಗಳ ಸೆಸ್ ನಿಧಿ ಖಾಲಿಯಾಗಿತ್ತು, ಸೆಸ್ ಫಂಡ್ಗಳು ಡೆಫಿಸಿಟ್ಗೆ ಹೋಗಿದ್ವು. ಅದರ ಜೊತೆಗೆ ಕೋವಿಡ್ ಟೈಮ್ನಲ್ಲಿ ರಾಜ್ಯಗಳಿಗಾಗಿ ಕೇಂದ್ರ ಸರ್ಕಾರ ಸುಮಾರು 2.69 ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿತ್ತು. ಅದನ್ನೆಲ್ಲ ಬ್ಯಾಲೆನ್ಸ್ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಲಕ್ಸುರಿ ಐಟಂಗಳ ಮೇಲೆ ತೆರಿಗೆ ಪ್ರಹಾರ ಮಾಡೋದಕ್ಕೆ ಹೊರಟಿದೆ. ಇನ್ನು 12% GST slab ತೆಗಿತಾ ಇರೋದಕ್ಕೆ ಸಾಕಷ್ಟು ಕಾರಣಗಳಿವೆ. ಮೊದಲನೇದಾಗಿ GSTಯನ್ನ ಇನ್ನಷ್ಟು ಸರಳೀಕರಣಗೊಳಿಸೋದು. ಯಾಕಂದ್ರೆ GST ಜಾರಿಯಾದಾಗಿನಿಂದಲೂ ಪರೋಕ್ಷ ತೆರಿಗೆ ವ್ಯವಸ್ಥೆ ಸರಳೀಕರಣ ಆಗೋದ್ರ ಬದಲು ಇನ್ನಷ್ಟು ಕಾಂಪ್ಲೆಕ್ಸ್ ಆಗಿವೆ ಅನ್ನುವ ಆರೋಪ ಇದೆ. ಜೊತೆಗೆ ಸುಧಾರಣೆ ಆಗಬೇಕು ಅನ್ನುವ ಬೇಡಿಕೆ ಕೂಡ ಇದೆ. ಈಗ 5 GST ಸ್ಲ್ಯಾಬ್ಗಳಿವೆ. ಆದ್ರೆ ಸ್ಲ್ಯಾಬ್ಗಳು ಕಡಿಮೆ ಇದ್ದಷ್ಟು GST ವ್ಯವಸ್ಥೆ ಇನ್ನಷ್ಟು ಸರಳೀಕೃತವಾಗುತ್ತೆ, ಕನ್ಫ್ಯೂಷನ್ ಕಡಿಮೆ ಆಗುತ್ತೆ. ಉದಾಹರಣೆಗೆ ಇನ್ಕಮ್ ಟ್ಯಾಕ್ಸ್ ಕಟ್ಟೋದು, ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಪಡ್ಕೊಳ್ಳುವ ರೀತಿ, ದೊಡ್ಡ ಪ್ರಮಾಣದಲ್ಲಿ GST ಕಟ್ಟುವ ವ್ಯಾಪಾರಿಗಳು ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ಅಥವಾ ITC ಪಡೆದುಕೊಳ್ಳುವ ವ್ಯವಸ್ಥೆ ಇದೆ. ಆ ವ್ಯವಸ್ಥೆಗೂ ಕಡಿಮೆ GST ಸ್ಲ್ಯಾಬ್ಗಳಿದ್ರೆ ವರದಾನವಾಗುತ್ತೆ. ಇದರಿಂದ ವ್ಯಾಪಾರಿಗಳು ಇನ್ನಷ್ಟು ಹೂಡಿಕೆ ಮಾಡಿ ವ್ಯಾಪಾರ ಎಕ್ಸ್ಪ್ಯಾಂಡ್ ಮಾಡಲು ಸಹಾಯವಾಗುತ್ತೆ. ಅಲ್ಲದೆ 12% ಸ್ಲ್ಯಾಬ್ನಲ್ಲಿದ್ದ ಒಂದಷ್ಟು ವಸ್ತುಗಳಿಗೆ ಡ್ಯೂಟಿ ಇನ್ವರ್ಷನ್ ಆಗ್ತಿತ್ತು. ಆದರೆ ಆ ವಸ್ತುವಿನ GSTಗಿಂತ ಅದರ ತಯಾರಿಕೆಗೆ ಬಳಸುವ ಕಚ್ಚಾ ವಸ್ತುಗಳಿಗೆ ಹೆಚ್ಚು GST apply ಆಗ್ತಿತ್ತು. ಈ ವ್ಯವಸ್ಥೆ ಹೇಗಿತ್ತು ಅಂದ್ರೆ ಸರ್ಕಾರ ಒಂದು ಕೈಯಲ್ಲಿ ಕೊಟ್ಟು ಇನ್ನೊಂದು ಕೈಯಲ್ಲಿ ಕಿತ್ಕೊಳ್ತಾ ಇತ್ತು. ಈಗ ಆ GST slab ಅನ್ನೇ ತೆಗೆಯುವ ಮುಖಾಂತರ ಇಂತಹ ವೈಪರೀತ್ಯಗಳನ್ನ ಕೊನೆಗಾಣಿಸಬಹುದು. ಇನ್ನು ಈ ಸುಧಾರಣೆಯ ಹಿಂದೆ ಮಿಡ್ಲ್ ಕ್ಲಾಸ್ ಗ್ರಾಹಕರಿಗೆ ದೊಡ್ಡ ರಿಲೀಫ್ ಕೊಡುವ ಉದ್ದೇಶವೂ ಇದ್ದಂತಿದೆ. ಯಾಕಂದ್ರೆ ಮೊಬೈಲ್ ಫೋನ್, ದಿನಬಳಕೆಯ ವಸ್ತುಗಳು, PVC ಪೈಪ್ನಂತಹ ಕೃಷಿ, ಕಟ್ಟಡ ನಿರ್ಮಾಣ ವಸ್ತುಗಳ ಬೆಲೆ 12% ಸ್ಲ್ಯಾಬ್ನಿಂದ 5% ಸ್ಲ್ಯಾಬ್ಗೆ ಇಳಿದ್ರೆ ಮಿಡ್ಲ್ ಕ್ಲಾಸ್ ಗ್ರಾಹಕರು, ರೈತರಿಗೆ ಒಂದಷ್ಟು ಹಣ ಉಳಿತಾಯವಾಗಬಹುದು. ಈ ಸುಧಾರಣೆಗಳ ಟೈಮಿಂಗ್ಸ್ ಕೂಡ ನೀವು ಗಮನಿಸಬೇಕು. ಈ ವರ್ಷಾಂತ್ಯಕ್ಕೆ ಬಿಹಾರದಲ್ಲಿ ವಿಧಾನಸಭಾ ಚುನಾವಣೆ ಇದೆ. GST ದರ ಸುಧಾರಿಸುವ ಸಚಿವರ ಗುಂಪಿನ ಚೇರ್ಮನ್ ಕೂಡ ಇದೇ ಬಿಹಾರದ ಉಪಮುಖ್ಯಮಂತ್ರಿ ಹಾಗೂ ಹಣಕಾಸು ಸಚಿವ ಸಾಮ್ರಾಟ್ ಚೌಧರಿ. ರಾಜ್ಯಗಳ ಮೇಲೆ ಯಾವುದೇ ರೀತಿ ಪರಿಣಾಮ ಬೀರುವ ಸುಧಾರಣೆಗಳನ್ನ ತರುವಾಗ ಕೇಂದ್ರ ಸರ್ಕಾರ ಬಿಹಾರವನ್ನ ಯಥೇಚ್ಛವಾಗಿ ಗಣನೆಗೆ ತೆಗೆದುಕೊಳ್ಳುತ್ತೆ. ಅದರಲ್ಲೂ ಈಗ ಚುನಾವಣೆ ಇರೋದ್ರಿಂದ ಆ ಟೈಮಿಂಗ್ ಅನ್ನ ಸ್ಟ್ರಾಟಜಿ ಆಗಿಯೂ ಕೂಡ ಬಳಸಿಕೊಳ್ತಾ ಇದೆ. ಹಾಗಂತ ಅದೊಂದೇ ಕಾರಣ ಅಲ್ಲ. ಇತ್ತೀಚೆಗೆ ಪ್ರತಿ ತಿಂಗಳು ಹತ್ರ ಹತ್ರ 2 ಲಕ್ಷ ಕೋಟಿ ರೂಪಾಯಿಗಿಂತ ಹೆಚ್ಚು GST ಸಂಗ್ರಹ ಆಗ್ತಾ ಇದೆ. ಏಪ್ರಿಲ್ನಲ್ಲಿ 2.37 ಲಕ್ಷ ಕೋಟಿ ರೂಪಾಯಿ ತಲುಪಿತ್ತು. ಇದು GST ವ್ಯವಸ್ಥೆ ಸ್ಥಿರವಾಗಿರುವ ಸೂಚನೆ. ಅಲ್ಲದೆ ದೇಶದಲ್ಲಿ ಹಣದುಬ್ಬರ ನಿಯಂತ್ರಣದಲ್ಲಿದೆ. ಜೂನ್ನಲ್ಲಿ ಗ್ರಾಹಕ ಬೆಲೆ ಸೂಚ್ಯಂಕ 2.1% ಅಷ್ಟಿತ್ತು. ಇದು ಕಳೆದ 6 ವರ್ಷಗಳಲ್ಲೇ ಅತಿ ಕಡಿಮೆ. ಹೀಗೆ ಸಾಕಷ್ಟು ಆರ್ಥಿಕ ಸೂಚ್ಯಂಕಗಳು ಬಹಳ ಸ್ಥಿರವಾಗಿದೆ. ಡೊನಾಲ್ಡ್ ಟ್ರಂಪ್ ಟ್ಯಾರಿಫ್ ಭೀತಿ ಸ್ಟಾಕ್ ಮಾರ್ಕೆಟ್ ಮೇಲೆ ಚೂರು ಪರಿಣಾಮ ಬೀರೋದು ಬಿಟ್ರೆ ದೇಶದ ಆರ್ಥಿಕ ಪರಿಸ್ಥಿತಿ ಬಹಳ ಸ್ಟೇಬಲ್ ಆಗಿದೆ. ಇದೇ ಅವಕಾಶ ಬಳಸಿ GST ಸುಧಾರಣೆ ತರೋದಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿದೆ. ವರದಿಗಳ ಪ್ರಕಾರ ಕೇಂದ್ರ ಹಣಕಾಸು ಇಲಾಖೆ ಈ ಸುಧಾರಣೆಗಳ ಬಗ್ಗೆ ಶೀಘ್ರದಲ್ಲೇ ಎಲ್ಲ ರಾಜ್ಯಗಳ ಜೊತೆ ಮಾತುಕತೆ ಶುರು ಮಾಡುವ ಸಾಧ್ಯತೆ ಇದೆ. ಈಗಾಗಲೇ ರಾಜ್ಯಗಳಿಗೆ ಸಂಬಂಧಪಟ್ಟ ಇಲಾಖೆಗಳ ಜೊತೆಗೆ ಸಮಾಲೋಚನೆ ಶುರು ಮಾಡಿದೆ. ಮುಂದಿನ ದಿನದಲ್ಲಿ ಇದರ ಬಗ್ಗೆ ನಿಮಗೆ ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರಿಗೂ ಕೂಡ ಫಾರ್ವರ್ಡ್ ಮಾಡಿ. GSTಯ ವಿಚಾರ ಎಲ್ರಿಗೂ ಕೂಡ ಗೊತ್ತಿರಬೇಕು. ಹಾಗೆ ಈ ಬದಲಾವಣೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಬಾಕ್ಸ್ ನಲ್ಲಿ ಬರೆಯಿರಿ. ಮತ್ತೊಂದು ವಿಡಿಯೋ ಸಿಗೋಣ, ಅಲ್ಲಿವರೆಗೂ ನಮಸ್ಕಾರ.